ಅದು ಸೊಪ್ಪನ್ನು ಶೇಖರಣೆ ಮಾಡುವಂಥ ಜಾಗ. ಇಷ್ಟು ಅಂದರೆ ಇದು ಸುಮಾರು ಮುನ್ನೂರ ಐವತ್ತರಿಂದ ನಾನ್ನೂರು ಮೊಟ್ಟೆ ಸಾಕಾಣಿಕೆ ಮಾಡುವಂಥ ಜಾಗ. ಇಷ್ಟಕ್ಕೆ ಮೇವು ಕೊಡೋದಕ್ಕೆ ಇಬ್ಬರಿಗೆ ಇಬ್ಬರಿಂದನೇ ಸಾಧ್ಯ ಅನ್ನೋದ್ರಿಂದ ಇದರಲ್ಲೇ ಸೊಪ್ಪು ಹಾಕೋತೀವಿ. ಸೊಪ್ಪು ಇದರಲ್ಲಿ ಹಾಕೊಂಡು ಆಮೇಲೆ ಸೊಪ್ಪು ನಾವು ಅಲ್ಲಿಂದ ಹೊತ್ಕೊಬರೋ ಅವಶ್ಯಕತೆ ಇಲ್ಲ. ಇದು ಮೂರು ಕೊಡೋದಾಗಲಿ ಒಂದಾಗಲಿ ಇರೋದಿಲ್ಲ. ಇಲ್ಲಿ ಇಟ್ಕೋಬೋದು, ಇಲ್ಲಿ ಸೊಪ್ಪನ್ನು ಕೊಡ್ಬೋದು. ತೆಗೆದುಕೊಂಡು ಇದರ ಮೇಲೆ ತಗೊಂಡು ಬಂದ್ಬಿಡ್ಬೋದು. ನಿಂತ್ಕೊಂಡು ಧೈರ್ಯವಾಗಿ ನಾವು ಸೊಪ್ಪನ್ನು ಕೊಡ್ಬೋದು. ನೋಡಿ ಒಂದು, ನೋಡಿ ಇಲ್ಲಿ ಕೆಳಗಡೆ ಇದು ಟ್ರಾಲಿ. ನೋಡಿ ಇದು ಈಗ ಹೋಗೋ ತುಮಕೂರು ಜಿಲ್ಲೆಯಲ್ಲಿ ಉತ್ತಮ ರೇಷ್ಮೆ ಬೆಳೆಗಾರ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ. ಒಳಗಡೆ ಎಂಟ್ರಿ ಆದ್ಮೇಲೆ ಇದೆಲ್ಲ ಅದು ಸೊಪ್ಪನ್ನು ಶೇಖರಣೆ ಮಾಡುವಂಥ ಜಾಗ. ಅದರಿಂದ ನಾವು ಸೊಪ್ಪನ್ನು ಹೊರಗೆ ತೊಗೊಂಡ್ಬರ್ತೀವಿ. ನೋಡಿ, ಆ ಒಂಚೂರು ಒಂಚೂರು ಅದು. ಇದು ನೂತನವಾಗಿ ರೆಡಿಯಾಗಿರುವಂಥದ್ದು ರೇಷ್ಮೆ ಸಾಕಾಣಿಕೆ ಮನೆ. ಇದರಲ್ಲಿ ಏನಪ್ಪ ಅಂದರೆ ಒಂದು ವಿಶೇಷತೆ ಏನಿದೆ ಅಂತಂದರೆ, ನೋಡಿ ಇಲ್ಲಿಂದ ಈಗ ನಾವು ಮೇವು ಕೊಡಬೇಕು. ಈಗ ಮುಖ್ಯವಾಗಿ ಏನಪ್ಪ ಅಂತಂದರೆ ನಮಗೆ ಕಾರ್ಮಿಕರ ಅಭಾವ. ಹಾಗಾಗಿ ಕೇವಲ ಇಬ್ಬರು ಮನೆ ಅಥವಾ ಅವರ ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಅವರ ಯಾರಾದರೂ ಇಬ್ಬರು. ಇಷ್ಟು ಅಂದರೆ ಇದು ಸುಮಾರು ಮುನ್ನೂರ ಐವತ್ತರಿಂದ ನಾನ್ನೂರು ಮೊಟ್ಟೆ ಸಾಕಾಣಿಕೆ ಮಾಡುವಂಥ ಜಾಗ. ಇಷ್ಟಕ್ಕೆ ಮೇವು ಕೊಡೋದಕ್ಕೆ ಇಬ್ಬರಿಗೆ ಇಬ್ಬರಿಂದನೇ ಸಾಧ್ಯ ಅನ್ನೋದನ್ನ ಇಲ್ಲಿ ನಾವು ಒಂದು ಪ್ರಾಯೋಗಿಕವಾಗಿ ಮಾಡ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ನೋಡಿ, ಈಗ ನೋಡಿ, ಈಗ ಆಲ್ರೆಡಿ ಇದು ಮುನ್ನೂರೈವತ್ತು ಮೊಟ್ಟೆ ಇದೆ. ಇದರಲ್ಲಿ ಈಗ ಒಂದು ರೌಂಡ್ ನಾವು ಮೇವು ಕೊಟ್ಟಿದ್ದೀವಿ. ಈಗ ಇದೇನಪ್ಪ ಅಂದರೆ ನೋಡಿ, ಇಲ್ಲಿ ನಿಮಗೆ ಎದುರುಗಡೆ ಕಾಣ್ತಾ ಇರ್ಬೋದು, ಇದೊಂದು ಸ್ಟ್ಯಾಂಡ್. ಇದ್ಯಾಕಪ್ಪ ಅಂದರೆ ನೋಡಿ, ಇಲ್ಲಿವರೆಗೂ ನಾವು ಕೈಯಿಂದ ಕೊಡ್ಬೋದು. ಇಲ್ಲಿಂದ ಇದರಲ್ಲೇ ಸೊಪ್ಪು ಹಾಕೋತೀವಿ. ಸೊಪ್ಪು ಇದರಲ್ಲಿ ಹಾಕೊಂಡು ನೋಡಿ, ಇದರ ಮೇಲೆ ನಿಂತ್ಕೊಂಡಾಗ ನೋಡಿ ಕೈ ನಮಗೆ ನೀಟಾಗಿ ಸಿಗುತ್ತೆ. ಆಮೇಲೆ ಸೊಪ್ಪು ನಾವು ಅಲ್ಲಿಂದ ಹೊತ್ಕೊಬರೋ ಅವಶ್ಯಕತೆ ಇಲ್ಲ. ಇದು ಮೂವಬಲ್. ಇದು ಈ ಮೂವಬಲ್ ಆಗಿರೋದ್ರಿಂದ ಇದರಲ್ಲೇ ಸೊಪ್ಪು ಸ್ಟಾಕ್ ಇಟ್ಕೊಂಡು ಎಡಗಡೆ ಮತ್ತು ಬಲಗಡೆ, ಎಡಗಡೆ ಮತ್ತು ಬಲಗಡೆ ಎರಡು ಕಡೆನೂ ಕೊಟ್ಕೊಂಡು ಹೋಗ್ಬೋದು. ನೋಡಿ ಈಗ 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 ಮೂವ್ ಆಗುತ್ತೆ. ಈ ಈ ಥರ ಎರಡು ನೋಡಿ, ಈ ಥರ ಮೂವ್ ಆಗುತ್ತೆ. ಇದಕ್ಕೆ ಇದು ಕೆಳ ಕೆಳಗಿನ ಹಂತ, ಅಂದರೆ ಒಂದು, ಎರಡು ಮತ್ತು ಮೂರು. ಈ ಮೂರು ಸ್ಟೆಪ್ ಏನಿದೆ, ಈ ಮೂರು ಸ್ಟೆಪ್ಗೆ ಇಲ್ಲಿ ನಿಂತ್ಕೊಂಡು ಕೊಡ್ಬೋದು, ಇಲ್ಲಿ ಸ್ವಲ್ಪ ಬಗ್ಗಿ ಕೊಡುವಂಥದ್ದು, ಇಲ್ಲಿ ಕೂತ್ಕೊಂಡೇ ನಾವು ಮೇವನ್ನು ಕೊಡ್ಬೋದು. ಏಕೆಂದರೆ ಸೊಪ್ಪನ್ನು ನಾವು ಕೈಲಿ ಇಟ್ಕೊಳ್ಳೋದಾಗಲಿ ಒಂದಾಗಲಿ ಇರೋದಿಲ್ಲ. ಇಲ್ಲಿ ಇಟ್ಕೋಬೋದು, ಇಲ್ಲಿ ಸೊಪ್ಪನ್ನು ಕೊಡ್ಬೋದು. ಇದು ಒಂದು ಒಂದನೇ ಹಂತ. ಇಲ್ಲಿಂದ ಮತ್ತೆ ಇದ್ರ ಮೇಲೆ ಮೂರಿದೆ, ಅದನ್ನು ಇದು ನಿಮ್ಗೆ ತೋರಿಸ್ತೇನೆ. ನೋಡಿ, ಒಂದು ನಿಮಿಷ, ಇದನ್ನು ಆ ಕಡೆ ತಳ್ತೇವೆ.
ನೋಡಿ, ಇದಕ್ಕೆ ಈಗ ಇದು ಮೂರನೇ ಹಂತ. ನೋಡಿ, ಇಲ್ಲಿಂದ ಮೇಲೆ ಈ ಮೂರು ಹಂತಕ್ಕೆ ಹೇಗೆ ಮೇವು ಕೊಡೋದು ಅನ್ನೋದ್ರ ಬಗ್ಗೆ ನೋಡಿ. ಇದು ಮೂವಬಲ್ ಏಣಿ. ನೋಡಿ, ಇದನ್ನು ನಾವು ಯಾವ ಕಡೆ ಬೇಕಾದರೂ ತಳ್ಳಬಹುದು, ಯಾವ ಕಡೆ ಬೇಕಾದರೂ ಬರ್ತದೆ. ನೋಡಿ, ಈಗ ಇದರ ಮೇಲೆ ನಾನು ಹತ್ತೇನೆ. ಸೊಪ್ಪನ್ನು ತೆಗೆದುಕೊಂಡು ಇದರ ಮೇಲೆ ತಗೊಂಡು ಬಂದ್ಬಿಡ್ಬೋದು. ನೋಡಿ, ಈಗ ನಾನು ಬರ್ತಾ ಇದ್ದೇನೆ. ಈಗ ಮೇಲೆ ಹಾಕ್ತಾ ಇದ್ದೇನೆ. ನೋಡಿ, ಇದು ಹೊಸದಾಗಿ ಇದಕ್ಕೆ ಈಗ ವಿಡಿಯೋ ಮಾಡ್ತಿರುವಂಥ ನಿರಂಜನ್ ಅವರೇ ಅವ್ರದೇ ಆದಂಥ ಪ್ಲಾನ್ ಇದು. ಇದಕ್ಕೆ ನಾವು ಇದನ್ನು ವೆಲ್ಡಿಂಗ್ ಮಾಡಿದೀವಿ ಎಲ್ಲ ವೆಲ್ಡ್ ಮಾಡಿ ಇದು ಕುರಿ ಮತ್ತು ಮೇಕೆಗಳಿಗೆ ಸಾಕಾಣಿಕೆ ಮಾಡೋದಕ್ಕೆ ಹಾಕುವಂಥ ಇದೇನು ಹೆಸರು ಹೇಳ್ತಾರೆ, ಇದು ಕುರಿ ಮ್ಯಾಟ್ ಇದು.
ಕುರಿ ಮ್ಯಾಟ್.
ನೋಡಿ, ಈ ಮ್ಯಾಟನ್ನು ಉಪಯೋಗಿಸ್ಕೊಂಡು ನೋಡಿ ಇದರ ಮೇಲೆ ನೋಡಿ ನಿಮ್ಗೆ ಕಾಣ್ತಾ ಇರ್ಬೋದು, ನೀಟಾಗಿ ಯಾವುದೇ ಭಯ ಇಲ್ಲದೆ ಯಾವುದೇ ಮತ್ತೆ ಅನಾಹುತ ಆಗದೆ ಇರೋ ಥರ ನಿಂತ್ಕೊಂಡು ಧೈರ್ಯವಾಗಿ ನಾವು ಸೊಪ್ಪನ್ನು ಕೊಡ್ಬೋದು. ನೋಡಿ ಒಂದು, ನೋಡಿ ಇಲ್ಲಿ ಕೆಳಗಡೆ ಇದು ಎರಡು, ನೋಡಿ ಇಲ್ಲೂ ಅಷ್ಟೇ ಈಗ ಕೂತ್ಕೊಂಡು ಸೊಪ್ಪನ್ನು ಕೊಡ್ತಾ ಹೋಗ್ಬೋದು. ಇಲ್ಲಿ ಇನ್ನೊಂದು ಏನು ಮಾಡ್ತೀವಿ ಅಂದರೆ, ಬನ್ನಿ ನೋಡಿ, ಇದು ಟ್ರಾಲಿ. ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು, ಇದು ಟ್ರಾಲಿ. ನೋಡಿ, ಇದು ಹೀಗೆ ಹೋಗುತ್ತೆ. ಈಗ ನಾನು ಮೆಟ್ಲ ಮೇಲೆ ಹತ್ತದ್ನಲ್ಲ, ಆ ಮೆಟ್ಲ ಹತ್ರನೇ ಅಲ್ಲೇ ಇದ್ರ ಮೇಲೆ ಸೊಪ್ಪು ಹಾಕೊಂಡ್ರೆ ಸೊಪ್ಪು ಇದ್ರ ಮೇಲೆ ಇಟ್ಕೊಂಡು ತಾವು ಎಲ್ಲಿಂದ ಎಲ್ಲಿ ಬೇಕಾದ್ರೂ ಅಲ್ಲಿಂದ ಒಂದ್ಸಾರಿ ಸೊಪ್ಪು ಅದ್ರಲ್ಲಿ ಹಾಕೊಂಡ್ರೆ ಕೊನೆಯವರೆಗೂ ತಗೊಬಂದು ಸೊಪ್ಪು ಕೊಡ್ಬೋದು. ಏನಪ್ಪ ಅಂದ್ರೆ ನಮ್ಮ ಕೈನಲ್ಲಿ ಕೆಲಸ ಮಾಡೋಕ್ಕಾಗೋಲ್ಲ ಅನ್ನುವಂಥ ವ್ಯಕ್ತಿ ಕೂಡ ಈಸಿಯಾಗಿ ಮೇವು ಕೊಡ್ಬೋದು. ಆ ಟೈಪಲ್ಲಿ ಇದನ್ನ ನಿರಂಜನ್ ಅವರು ಅವರದೇ ಆದಂಥ ಟೆಕ್ನಿಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಒಂದು ಅವರ ತಲೆಯನ್ನು ಉಪಯೋಗಿಸಿ ಇದನ್ನು ಮಾಡಿದ್ದಾರೆ. ನೋಡಿ, ಇದು ಟ್ರಾಲಿ, ಗೊತ್ತಾಯ್ತಲ್ವಾ? ಇದೇ ಥರ ನೋಡಿ ಆ ಕಡೆಗೂ ಅಷ್ಟೇ. ಹಾಂ, ನಡೀದಾಗಿ ಅದು ಒಂದ್ಸರಿ ತೋರಿಸ್ಬಿಡೋಣ. ಇದು ನೋಡಿ, ಈಗ ಏನಿದೆ ಇದನ್ನ ಈ ಥರ ಹೇಳ್ಕೋಬೋದು, ಯಾವ ಕಡೆ ಬೇಕಾದರೂ ಬರುತ್ತೆ ಇದು.
ನೋಡಿ ಹೀಗೆ ಬರುತ್ತೆ. ಇದು ಅಷ್ಟೇ, ಇದು ಈ ಮೂರು ಇದಕ್ಕೂ ಅಡ್ಜಸ್ಟ್ ಆಗೋ ಥರನೇ ಏನೇನೋ ಮಾಡಿದ್ದಾರೆ
ದಾರ.
ನೋಡಿ, ಈ ಥರ ಇರುತ್ತೆ. ಇದು ಮೇಲೆ ಈಗ ಹಾಕಬಹುದು ನೋಡಿ, ಈಗ ಹಾಕಿ ನೋಡಿ, ಇದು ಮಧ್ಯದಲ್ಲಿ ಇದರ ಮೇಲೆ ಸೊಪ್ಪು ವಿಶಾಲವಾಗಿದೆ. ಇದರ ಮೇಲೆ ಆ ಕಡೆ ಈ ಕಡೆ ಆಗೋಷ್ಟು ಸೊಪ್ಪನ್ನು ಇದರಲ್ಲಿ ಸ್ಟಾಕ್ ಇಟ್ಕೊಂಡು ಎಲ್ಲ ಕಡೆ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಇದಕ್ಕೆ ಕೊಡ್ಬೋದು, ಈ ಕಡೆ ಕೊಡ್ಬೋದು, ಅಲ್ಲಿ ಕೂತ್ಕೊಂಡೇ ಅದನ್ನು ಕೊಡ್ಬೋದು. ಇದು ಅಷ್ಟೇ, ಇದು ಇದು ಮೂವಬಲ್ಲು ನೋಡಿ, ಇಲ್ಲೂ ಕೊಡ್ಬೋದು, ಈ ಕಡೆ ಕೊಡ್ಬೋದು, ಇದನ್ನು ಕೊಡ್ಬೋದು. ಇದು ಹೊಸ ಆವಿಷ್ಕಾರವನ್ನು ನೋಡಿ, ಈಗ ಕಾಣಿಸ್ತಾ ಇದೆಯಾ ನಿಮಗೆ? ಹಾಂ, ಎಲ್ಲ ನೋಡಿ. ಇದನ್ನು ಒಂದು ನಿಮಿಷ ಒಂದು ನಿಮಿಷ ಇದೆ ನೋಡಿ, ಈ ಥರ ಇದನ್ನು ಹೊಸ ಇದರಲ್ಲಿ ನಾವು ಮಾಡಿದ್ದೀವಿ. ಇದು ಏನಪ್ಪ ಅಂದರೆ ನಮಗೆ ಕೂಲಿ ಕಾರ್ಮಿಕರ ಅವರನ್ನ ಕರ್ತರೋದು ಇನ್ನೊಂದು ಮತ್ತೊಂದು ಆ ಶ್ರಮ ಇಲ್ದೇನೆ ಸ್ವಂತವಾಗಿ ಮಾಡಿಕೊಂಡು ಒಳ್ಳೆ ಇಳುವರಿ ತಗೋದಕ್ಕೆ ನೋಡಿ, ಕಿಟಕಿಗಳು ಮೇಲೆಗಡೆ ವೆಂಟಿ ವೆಂಟಿಲೇಟರ್ಸ್ ಎಲ್ಲ ಇದೆ, ಕೆಳಗಡೆನೂ ಇದೆ, ಗಾಳಿ ಬೆಳಕಿಗೆ ಏನು ಸಮಸ್ಯೆ ಇಲ್ಲ, ಎಲ್ಲ ಇದೆ ನೋಡಿ. ಆ ಕಿಟಕಿ ತೋರಿಸಿ. ಏನಪ್ಪ ಅಂದರೆ ಇದಕ್ಕೆ ಚೂರು ಬಂಡವಾಳ ಹಾಕಬೇಕು, ಬಂಡವಾಳ ತಂತು ಸ್ವಲ್ಪ ಖರ್ಚು ಬರ್ತದೆ. ಎಲ್ಲ ರೈತರು ಈ ಥರ ಉಪಯೋಗಿಸ್ಕೊಂಡ್ರೆ ನಾಳೆ ಬೆಳಗ್ಗೆ ಏನಪ್ಪ ಅಂತಂದರೆ ಯಾವುದೇ ಶ್ರಮ ಇಲ್ಲದೆ ಒಳ್ಳೆ ಇಳುವರಿ ಬರುವಂಥ ಗೂಡನ್ನು ನಾವು ಬೆಳೀಬೋದು, ಒಳ್ಳೆ ಲಾಭದಾಯಕನೂ ಹೌದು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಂತರ ಇದು ಇಲ್ಲೊಂದಿದೆ ನೋಡಿ, ಇದು ಕೆಳಗಡೆ ಅಂದರೆ ಈ ಕೆಳಗಡೆ ಇದೆಯಲ್ಲ ಆ ಕಡೆ ಗೋಡೆ ಸೈಡ್ನಲ್ಲಿ, ಆ ಗೋಡೆ ಸೈಡ್ನಲ್ಲಿ ಟ್ರಾಲಿ ಇದರಲ್ಲಿ ಸೊಪ್ಪು ತುಂಬಿಕೊಳ್ಳೋದು. ಇದು ಮೂವಬಲ್ ನೋಡಿ, ಜರುಗುತ್ತೆ, ಯಾವ ಕಡೆ ಬೇಕಾದ್ರೆ ತಳ್ಕೊಂಡು ಸೊಪ್ಪನ್ನು ತೆಗೆದು ಹಾಗೆ ಅದನ್ನು ಕೊಡುವಂಥದ್ದು. ಇದು ನಾಳೆಯಿಂದ ಅದರಲ್ಲಿ ಅಳವಡಿಸ್ಕೊತೀವಿ. ಇದು ರೆಡಿ ಇದೆ, ನಾಳೆಯಿಂದ ಇದನ್ನು ಅಳ ಅಳವಡಿಸ್ಕೊತಾ ಇದ್ದೀವಿ. ಹಾಗಾಗಿ ಎಲ್ಲ ರೈತರಿಗೂ ಹೇಳೋದು, ನಮ್ಮದೊಂದು ಈ ಅನುಭವನ ಎಲ್ಲರೂ ತಗೊಂಡು ಇದನ್ನು ಮಾಡಿದ್ರೆ ಒಳ್ಳೆ ಇಳುವರಿ ಗೂಡನ್ನು ತೆಗಿಬೋದು, ಲಾಭದಾಯಕ ಆಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ಒಂದು ನಿಮಿಷ, ಒಂದು ಒಂದು ನಿಮಿಷ ಕೊಡಿ ಇಲ್ಲಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇದಕ್ಕೆ ಮುಖ್ಯವಾದಂಥ ಕಾರಣಕರ್ತರು ಯಾರಪ್ಪ ಅಂದರೆ ನೋಡಿ, ಸನ್ಮಾನ್ಯ ಇವರೇ ನಿರಂಜನ್ ಅಂತ. ಇವರಿಗೆ ನಮ್ಮ ತುಮಕೂರು ಜಿಲ್ಲೆ ತುಮಕೂರು ಜಿಲ್ಲೆಯಲ್ಲಿ ಉತ್ತಮ ರೇಷ್ಮೆ ಬೆಳೆಗಾರ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ ನಮ್ಮ ಜಿಲ್ಲಾಡಳಿತ ಕೊಟ್ಟಿದೆ ಅವರಿಗೆ. ಹಾಗಾಗಿ ಇದಕ್ಕೆಲ್ಲ ಪ್ರತಿಯೊಂದನ್ನು ಮಾಡಿರುವಂಥದ್ದು ಸನ್ಮಾನ್ಯ ನಿರಂಜನ್ರವರು. ನಮಸ್ಕಾರ.